10 ತಿಂಗಳಿನಿಂದ ಬೀದರ್ ಬೆಂಗಳೂರು ವಿಮಾನಯಾನ ಸೇವೆ ರದ್ದಾಗಿತ್ತು, ವಿಮಾನ ಹಾರಾಟ ಬಂದಾಗಿತ್ತು. ಕೇಂದ್ರ ಸರ್ಕಾರದ ರಾಜ್ಯ ಸರ್ಕಾರದ ಸಹಯೋಗದಲ್ಲಿ ಉಡಾನ್ ಯೋಜನೆ ಅಡಿಯಲ್ಲಿ 3 ವರ್ಷ ಕೆಳಗಡೆ ಪ್ರಾರಂಭ ಆಗಿತ್ತು. ಇದನ್ನು ಮುಂದುವರಿಸಬೇಕು ಅಂತೇಳಿ ನಾವೆಲ್ಲ ಒತ್ತಾಯ ಮಾಡಿದ್ದೇವೆ. ಆದರೆ ಕೇಂದ್ರ ಅದಕ್ಕೆ ಇವತ್ತು ಅಲ್ಲಿಂದ ಯಾವುದೇ ಒಪ್ಪಿಗೆ ಕೊಡಲಿಲ್ಲ. ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯಜಿ ಅವರಿಗೆ ಭೇಟಿ ಮಾಡಿ ಇವತ್ತು ಬೀದರ್ಗೆ ವಿಮಾನಯಾನ ಪ್ರಾರಂಭ ಮಾಡಬೇಕು ಅಂತೇಳಿ ಹೇಳಿ ಪುನರಾರಂಭ ಮಾಡಬೇಕು ಅಂತ ವಿನಂತಿ ಮಾಡಿದಂಥ ಸಂದರ್ಭದಲ್ಲಿ ಇವತ್ತು ನಿನ್ನೆ ನಡೆದಂಥ ಮೊನ್ನೆ ಸಚಿವ ಸಂಪುಟದ ಸಭೆಯಲ್ಲಿ ಅದಕ್ಕೆ ಅನುಮೋದನೆ ಕೊಟ್ಟಿದ್ದಾರೆ. ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಮ್ಯಾಕ್ರೋ ಯೋಜನೆಯಲ್ಲಿ ನಮಗೆ ಏನು ಅನುದಾನ ಮೀಸಲಿದೆ ಅದರಲ್ಲಿ 70% ಮತ್ತು ರಾಜ್ಯ ಸರ್ಕಾರದಿಂದ ಮೂಲಭೂತ ಸೌಕರ್ಯ ಇಲಾಖೆ ವತಿಯಿಂದ 30% ಹಣ ಅದಕ್ಕೆ ಒದಗಿಸಿ 18 ಕೋಟಿ ರೂಪಾಯಿ ವೆಚ್ಚದಲ್ಲಿ ಆದಷ್ಟು ಬೇಗ ಸ್ಟಾರ್ ಏರ್ವೇಸ್ ಮತ್ತೆ ಇಲ್ಲಿ ವಿಮಾನಯಾನ ಪ್ರಾರಂಭ ಮಾಡ್ತಾರೆ. ಒಂದು ತಿಂಗಳ ಒಳಗಾಗಿ ವಿಮಾನ ಸೇವೆ ಬೀದರ್ಗೆ ಪುನರಾರಂಭ ಆಗ್ತದೆ ಅನ್ನುವಂಥ ಮಾತನ್ನು, ಸಿಹಿ ಸುದ್ದಿಯನ್ನು ಬೀದರ್ ಜಿಲ್ಲೆ ಜನತೆಗೆ ಹೇಳಲಿಕ್ಕೆ ಬಯಸ್ತೇನೆ. 10 ತಿಂಗಳಿನಿಂದ ಬೀದರ್ ಬೆಂಗಳೂರು ವಿಮಾನಯಾನ ಸೇವೆ ರದ್ದಾಗಿತ್ತು, ವಿಮಾನ ಹಾರಾಟ ಬಂದಾಗಿತ್ತು. ಕೇಂದ್ರ ಸರ್ಕಾರದ ರಾಜ್ಯ ಸರ್ಕಾರದ ಸಹಯೋಗದಲ್ಲಿ ಉಡಾನ್ ಯೋಜನೆ ಅಡಿಯಲ್ಲಿ 3 ವರ್ಷ ಕೆಳಗಡೆ ಪ್ರಾರಂಭ ಆಗಿತ್ತು. ಇದನ್ನು ಮುಂದುವರಿಸಬೇಕು ಅಂತೇಳಿ ನಾವೆಲ್ಲ ಒತ್ತಾಯ ಮಾಡಿದ್ದೇವೆ. ಆದರೆ ಕೇಂದ್ರ ಅದಕ್ಕೆ ಇವತ್ತು ಅಲ್ಲಿಂದ ಯಾವುದೇ ಒಪ್ಪಿಗೆ ಕೊಡಲಿಲ್ಲ. ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯಜಿ ಅವರಿಗೆ ಭೇಟಿ ಮಾಡಿ ಇವತ್ತು ಬೀದರ್ಗೆ ವಿಮಾನಯಾನ ಪ್ರಾರಂಭ ಮಾಡಬೇಕು ಅಂತೇಳಿ ಹೇಳಿ ಪುನರಾರಂಭ ಮಾಡಬೇಕು ಅಂತ ವಿನಂತಿ ಮಾಡಿದಂಥ ಸಂದರ್ಭದಲ್ಲಿ ಇವತ್ತು ನಿನ್ನೆ ನಡೆದಂಥ ಮೊನ್ನೆ ಸಚಿವ ಸಂಪುಟದ ಸಭೆಯಲ್ಲಿ ಅದಕ್ಕೆ ಅನುಮೋದನೆ ಕೊಟ್ಟಿದ್ದಾರೆ. ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಮ್ಯಾಕ್ರೋ ಯೋಜನೆಯಲ್ಲಿ ನಮಗೆ ಏನು ಅನುದಾನ ಮೀಸಲಿದೆ ಅದರಲ್ಲಿ 70% ಮತ್ತು ರಾಜ್ಯ ಸರ್ಕಾರದಿಂದ ಮೂಲಭೂತ ಸೌಕರ್ಯ ಇಲಾಖೆ ವತಿಯಿಂದ 30% ಹಣ ಅದಕ್ಕೆ ಒದಗಿಸಿ 18 ಕೋಟಿ ರೂಪಾಯಿ ವೆಚ್ಚದಲ್ಲಿ ಆದಷ್ಟು ಬೇಗ ಸ್ಟಾರ್ ಏರ್ವೇಸ್ ಮತ್ತೆ ಇಲ್ಲಿ ವಿಮಾನಯಾನ ಪ್ರಾರಂಭ ಮಾಡ್ತಾರೆ. ಒಂದು ತಿಂಗಳ ಒಳಗಾಗಿ ವಿಮಾನ ಸೇವೆ ಬೀದರ್ಗೆ ಪುನರಾರಂಭ ಆಗ್ತದೆ ಅನ್ನುವಂಥ ಮಾತನ್ನು, ಸಿಹಿ ಸುದ್ದಿಯನ್ನು ಬೀದರ್ ಜಿಲ್ಲೆ ಜನತೆಗೆ ಹೇಳಲಿಕ್ಕೆ ಬಯಸ್ತೇನೆ.
10 ತಿಂಗಳಿನಿಂದ ಬೀದರ್ ಬೆಂಗಳೂರು ವಿಮಾನಯಾನ ಸೇವೆ ರದ್ದಾಗಿತ್ತು, ವಿಮಾನ ಹಾರಾಟ ಬಂದಾಗಿತ್ತು. ಕೇಂದ್ರ ಸರ್ಕಾರದ ರಾಜ್ಯ ಸರ್ಕಾರದ ಸಹಯೋಗದಲ್ಲಿ ಉಡಾನ್ ಯೋಜನೆ ಅಡಿಯಲ್ಲಿ 3 ವರ್ಷ ಕೆಳಗಡೆ ಪ್ರಾರಂಭ ಆಗಿತ್ತು. ಇದನ್ನು ಮುಂದುವರಿಸಬೇಕು ಅಂತೇಳಿ ನಾವೆಲ್ಲ ಒತ್ತಾಯ ಮಾಡಿದ್ದೇವೆ. ಆದರೆ ಕೇಂದ್ರ ಅದಕ್ಕೆ ಇವತ್ತು ಅಲ್ಲಿಂದ ಯಾವುದೇ ಒಪ್ಪಿಗೆ ಕೊಡಲಿಲ್ಲ. ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯಜಿ ಅವರಿಗೆ ಭೇಟಿ ಮಾಡಿ ಇವತ್ತು ಬೀದರ್ಗೆ ವಿಮಾನಯಾನ ಪ್ರಾರಂಭ ಮಾಡಬೇಕು ಅಂತೇಳಿ ಹೇಳಿ ಪುನರಾರಂಭ ಮಾಡಬೇಕು ಅಂತ ವಿನಂತಿ ಮಾಡಿದಂಥ ಸಂದರ್ಭದಲ್ಲಿ ಇವತ್ತು ನಿನ್ನೆ ನಡೆದಂಥ ಮೊನ್ನೆ ಸಚಿವ ಸಂಪುಟದ ಸಭೆಯಲ್ಲಿ ಅದಕ್ಕೆ ಅನುಮೋದನೆ ಕೊಟ್ಟಿದ್ದಾರೆ. ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಮ್ಯಾಕ್ರೋ ಯೋಜನೆಯಲ್ಲಿ ನಮಗೆ ಏನು ಅನುದಾನ ಮೀಸಲಿದೆ ಅದರಲ್ಲಿ 70% ಮತ್ತು ರಾಜ್ಯ ಸರ್ಕಾರದಿಂದ ಮೂಲಭೂತ ಸೌಕರ್ಯ ಇಲಾಖೆ ವತಿಯಿಂದ 30% ಹಣ ಅದಕ್ಕೆ ಒದಗಿಸಿ 18 ಕೋಟಿ ರೂಪಾಯಿ ವೆಚ್ಚದಲ್ಲಿ ಆದಷ್ಟು ಬೇಗ ಸ್ಟಾರ್ ಏರ್ವೇಸ್ ಮತ್ತೆ ಇಲ್ಲಿ ವಿಮಾನಯಾನ ಪ್ರಾರಂಭ ಮಾಡ್ತಾರೆ. ಒಂದು ತಿಂಗಳ ಒಳಗಾಗಿ ವಿಮಾನ ಸೇವೆ ಬೀದರ್ಗೆ ಪುನರಾರಂಭ ಆಗ್ತದೆ ಅನ್ನುವಂಥ ಮಾತನ್ನು, ಸಿಹಿ ಸುದ್ದಿಯನ್ನು ಬೀದರ್ ಜಿಲ್ಲೆ ಜನತೆಗೆ ಹೇಳಲಿಕ್ಕೆ ಬಯಸ್ತೇನೆ. 10 ತಿಂಗಳಿನಿಂದ ಬೀದರ್ ಬೆಂಗಳೂರು ವಿಮಾನಯಾನ ಸೇವೆ ರದ್ದಾಗಿತ್ತು, ವಿಮಾನ ಹಾರಾಟ ಬಂದಾಗಿತ್ತು. ಕೇಂದ್ರ ಸರ್ಕಾರದ ರಾಜ್ಯ ಸರ್ಕಾರದ ಸಹಯೋಗದಲ್ಲಿ ಉಡಾನ್ ಯೋಜನೆ ಅಡಿಯಲ್ಲಿ 3 ವರ್ಷ ಕೆಳಗಡೆ ಪ್ರಾರಂಭ ಆಗಿತ್ತು. ಇದನ್ನು ಮುಂದುವರಿಸಬೇಕು ಅಂತೇಳಿ ನಾವೆಲ್ಲ ಒತ್ತಾಯ ಮಾಡಿದ್ದೇವೆ. ಆದರೆ ಕೇಂದ್ರ ಅದಕ್ಕೆ ಇವತ್ತು ಅಲ್ಲಿಂದ ಯಾವುದೇ ಒಪ್ಪಿಗೆ ಕೊಡಲಿಲ್ಲ. ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯಜಿ ಅವರಿಗೆ ಭೇಟಿ ಮಾಡಿ ಇವತ್ತು ಬೀದರ್ಗೆ ವಿಮಾನಯಾನ ಪ್ರಾರಂಭ ಮಾಡಬೇಕು ಅಂತೇಳಿ ಹೇಳಿ ಪುನರಾರಂಭ ಮಾಡಬೇಕು ಅಂತ ವಿನಂತಿ ಮಾಡಿದಂಥ ಸಂದರ್ಭದಲ್ಲಿ ಇವತ್ತು ನಿನ್ನೆ ನಡೆದಂಥ ಮೊನ್ನೆ ಸಚಿವ ಸಂಪುಟದ ಸಭೆಯಲ್ಲಿ ಅದಕ್ಕೆ ಅನುಮೋದನೆ ಕೊಟ್ಟಿದ್ದಾರೆ. ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಮ್ಯಾಕ್ರೋ ಯೋಜನೆಯಲ್ಲಿ ನಮಗೆ ಏನು ಅನುದಾನ ಮೀಸಲಿದೆ ಅದರಲ್ಲಿ 70% ಮತ್ತು ರಾಜ್ಯ ಸರ್ಕಾರದಿಂದ ಮೂಲಭೂತ ಸೌಕರ್ಯ ಇಲಾಖೆ ವತಿಯಿಂದ 30% ಹಣ ಅದಕ್ಕೆ ಒದಗಿಸಿ 18 ಕೋಟಿ ರೂಪಾಯಿ ವೆಚ್ಚದಲ್ಲಿ ಆದಷ್ಟು ಬೇಗ ಸ್ಟಾರ್ ಏರ್ವೇಸ್ ಮತ್ತೆ ಇಲ್ಲಿ ವಿಮಾನಯಾನ ಪ್ರಾರಂಭ ಮಾಡ್ತಾರೆ. ಒಂದು ತಿಂಗಳ ಒಳಗಾಗಿ ವಿಮಾನ ಸೇವೆ ಬೀದರ್ಗೆ ಪುನರಾರಂಭ ಆಗ್ತದೆ ಅನ್ನುವಂಥ ಮಾತನ್ನು, ಸಿಹಿ ಸುದ್ದಿಯನ್ನು ಬೀದರ್ ಜಿಲ್ಲೆ ಜನತೆಗೆ ಹೇಳಲಿಕ್ಕೆ ಬಯಸ್ತೇನೆ.
10 ತಿಂಗಳಿನಿಂದ ಬೀದರ್ ಬೆಂಗಳೂರು ವಿಮಾನಯಾನ ಸೇವೆ ರದ್ದಾಗಿತ್ತು, ವಿಮಾನ ಹಾರಾಟ ಬಂದಾಗಿತ್ತು. ಕೇಂದ್ರ ಸರ್ಕಾರದ ರಾಜ್ಯ ಸರ್ಕಾರದ ಸಹಯೋಗದಲ್ಲಿ ಉಡಾನ್ ಯೋಜನೆ ಅಡಿಯಲ್ಲಿ 3 ವರ್ಷ ಕೆಳಗಡೆ ಪ್ರಾರಂಭ ಆಗಿತ್ತು. ಇದನ್ನು ಮುಂದುವರಿಸಬೇಕು ಅಂತೇಳಿ ನಾವೆಲ್ಲ ಒತ್ತಾಯ ಮಾಡಿದ್ದೇವೆ. ಆದರೆ ಕೇಂದ್ರ ಅದಕ್ಕೆ ಇವತ್ತು ಅಲ್ಲಿಂದ ಯಾವುದೇ ಒಪ್ಪಿಗೆ ಕೊಡಲಿಲ್ಲ. ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯಜಿ ಅವರಿಗೆ ಭೇಟಿ ಮಾಡಿ ಇವತ್ತು ಬೀದರ್ಗೆ ವಿಮಾನಯಾನ ಪ್ರಾರಂಭ ಮಾಡಬೇಕು ಅಂತೇಳಿ ಹೇಳಿ ಪುನರಾರಂಭ ಮಾಡಬೇಕು ಅಂತ ವಿನಂತಿ ಮಾಡಿದಂಥ ಸಂದರ್ಭದಲ್ಲಿ ಇವತ್ತು ನಿನ್ನೆ ನಡೆದಂಥ ಮೊನ್ನೆ ಸಚಿವ ಸಂಪುಟದ ಸಭೆಯಲ್ಲಿ ಅದಕ್ಕೆ ಅನುಮೋದನೆ ಕೊಟ್ಟಿದ್ದಾರೆ. ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಮ್ಯಾಕ್ರೋ ಯೋಜನೆಯಲ್ಲಿ ನಮಗೆ ಏನು ಅನುದಾನ ಮೀಸಲಿದೆ ಅದರಲ್ಲಿ 70% ಮತ್ತು ರಾಜ್ಯ ಸರ್ಕಾರದಿಂದ ಮೂಲಭೂತ ಸೌಕರ್ಯ ಇಲಾಖೆ ವತಿಯಿಂದ 30% ಹಣ ಅದಕ್ಕೆ ಒದಗಿಸಿ 18 ಕೋಟಿ ರೂಪಾಯಿ ವೆಚ್ಚದಲ್ಲಿ ಆದಷ್ಟು ಬೇಗ ಸ್ಟಾರ್ ಏರ್ವೇಸ್ ಮತ್ತೆ ಇಲ್ಲಿ ವಿಮಾನಯಾನ ಪ್ರಾರಂಭ ಮಾಡ್ತಾರೆ. ಒಂದು ತಿಂಗಳ ಒಳಗಾಗಿ ವಿಮಾನ ಸೇವೆ ಬೀದರ್ಗೆ ಪುನರಾರಂಭ ಆಗ್ತದೆ ಅನ್ನುವಂಥ ಮಾತನ್ನು, ಸಿಹಿ ಸುದ್ದಿಯನ್ನು ಬೀದರ್ ಜಿಲ್ಲೆ ಜನತೆಗೆ ಹೇಳಲಿಕ್ಕೆ ಬಯಸ್ತೇನೆ. 10 ತಿಂಗಳಿನಿಂದ ಬೀದರ್ ಬೆಂಗಳೂರು ವಿಮಾನಯಾನ ಸೇವೆ ರದ್ದಾಗಿತ್ತು, ವಿಮಾನ ಹಾರಾಟ ಬಂದಾಗಿತ್ತು. ಕೇಂದ್ರ ಸರ್ಕಾರದ ರಾಜ್ಯ ಸರ್ಕಾರದ ಸಹಯೋಗದಲ್ಲಿ ಉಡಾನ್ ಯೋಜನೆ ಅಡಿಯಲ್ಲಿ 3 ವರ್ಷ ಕೆಳಗಡೆ ಪ್ರಾರಂಭ ಆಗಿತ್ತು. ಇದನ್ನು ಮುಂದುವರಿಸಬೇಕು ಅಂತೇಳಿ ನಾವೆಲ್ಲ ಒತ್ತಾಯ ಮಾಡಿದ್ದೇವೆ. ಆದರೆ ಕೇಂದ್ರ ಅದಕ್ಕೆ ಇವತ್ತು ಅಲ್ಲಿಂದ ಯಾವುದೇ ಒಪ್ಪಿಗೆ ಕೊಡಲಿಲ್ಲ. ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯಜಿ ಅವರಿಗೆ ಭೇಟಿ ಮಾಡಿ ಇವತ್ತು ಬೀದರ್ಗೆ ವಿಮಾನಯಾನ ಪ್ರಾರಂಭ ಮಾಡಬೇಕು ಅಂತೇಳಿ ಹೇಳಿ ಪುನರಾರಂಭ ಮಾಡಬೇಕು ಅಂತ ವಿನಂತಿ ಮಾಡಿದಂಥ ಸಂದರ್ಭದಲ್ಲಿ ಇವತ್ತು ನಿನ್ನೆ ನಡೆದಂಥ ಮೊನ್ನೆ ಸಚಿವ ಸಂಪುಟದ ಸಭೆಯಲ್ಲಿ ಅದಕ್ಕೆ ಅನುಮೋದನೆ ಕೊಟ್ಟಿದ್ದಾರೆ. ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಮ್ಯಾಕ್ರೋ ಯೋಜನೆಯಲ್ಲಿ ನಮಗೆ ಏನು ಅನುದಾನ ಮೀಸಲಿದೆ ಅದರಲ್ಲಿ 70% ಮತ್ತು ರಾಜ್ಯ ಸರ್ಕಾರದಿಂದ ಮೂಲಭೂತ ಸೌಕರ್ಯ ಇಲಾಖೆ ವತಿಯಿಂದ 30% ಹಣ ಅದಕ್ಕೆ ಒದಗಿಸಿ 18 ಕೋಟಿ ರೂಪಾಯಿ ವೆಚ್ಚದಲ್ಲಿ ಆದಷ್ಟು ಬೇಗ ಸ್ಟಾರ್ ಏರ್ವೇಸ್ ಮತ್ತೆ ಇಲ್ಲಿ ವಿಮಾನಯಾನ ಪ್ರಾರಂಭ ಮಾಡ್ತಾರೆ. ಒಂದು ತಿಂಗಳ ಒಳಗಾಗಿ ವಿಮಾನ ಸೇವೆ ಬೀದರ್ಗೆ ಪುನರಾರಂಭ ಆಗ್ತದೆ ಅನ್ನುವಂಥ ಮಾತನ್ನು, ಸಿಹಿ ಸುದ್ದಿಯನ್ನು ಬೀದರ್ ಜಿಲ್ಲೆ ಜನತೆಗೆ ಹೇಳಲಿಕ್ಕೆ ಬಯಸ್ತೇನೆ.